Davanagere Lok Sabha ಕ್ಷೇತ್ರ ಅಹಿಂದ ವರ್ಸಸ್ ಶಾಮನೂರು ಫ್ಯಾಮಿಲಿ ನಡುವಿನ ಫೈಟ್ಗೆ ವೇದಿಕೆ ಆಗ್ತಾ ಇದೆಯಾ ಅನ್ನೋ ಚರ್ಚೆ ಶುರುವಾಗ್ತಾ ಇದೆ. ದಾವಣಗೆರೆ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ನ ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದಂತಹ GB Vinay ಕುಮಾರ್ಗೆ ಟಿಕೆಟ್ ತಪ್ಪಿದ್ದೇ ತಡ. ಈಗ ಆ ಕ್ಷೇತ್ರದ ಅಹಿಂದ ವರ್ಗದ ಮತದಾರರು ಸಿಡಿದೆದ್ದಿದ್ದಾರೆ. ವಿನಯ್ ಕುಮಾರ್ನಂಥ ಅಹಿಂದ ಯುವಕನಿಗೆ ಯಾಕೆ ಟಿಕೆಟ್ ಕೊಡಲಿಲ್ಲ? ಟಿಕೆಟ್ ಸಿಕ್ಕೇ ಸಿಗುತ್ತೆ ವಿನಯ್ ಕುಮಾರ್ಗೆ ಅನ್ನೋ ಮಾತುಗಳಿತ್ತು. ಆದರೆ ಯಾಕೆ ಟಿಕೆಟ್ ಕೊಡಲಿಲ್ಲ ಕಾಂಗ್ರೆಸ್ ನಾಯಕರು? ಕಾಂಗ್ರೆಸ್ ನಾಯಕರು ಸಾಮಾಜಿಕ ನ್ಯಾಯದ ಪರವಾಗಿ ಅಷ್ಟೊಂದು ಮಾತಾಡ್ತಾರೆ, ಅಂಥವರು ಗೆಲ್ಲುವ ಅರ್ಹತೆ ಇರುವಂತಹ ವಿನಯ್ ಕುಮಾರ್ಗೆ ಯಾಕೆ ಟಿಕೆಟ್ ಕೊಡಲಿಲ್ಲ ಅಂತೇಳಿ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಅಹಿಂದ ಮತದಾರರು ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಮತ್ತು ವಿನಯ್ ಕುಮಾರ್ ಪರವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಭಾರಿ ಅಭಿಯಾನವೇ ಶುರುವಾಗಿದೆ. ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ 13 ಲಕ್ಷದಷ್ಟು ಅಹಿಂದ ವರ್ಗದ ಮತದಾರರಿದ್ದಾರೆ. 13 ಲಕ್ಷದಷ್ಟಿರುವಂತಹ ಅಹಿಂದ ವರ್ಗದ ಮತದಾರರ ವಿಶ್ವಾಸವನ್ನು ಕಾಂಗ್ರೆಸ್ ಪಕ್ಷ ಕಳೆದುಕೋತಾ ಇದೆಯಾ? ಯಾಕಂದರೆ ವಿನಯ್ ಕುಮಾರ್ ಅಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಆಗೇ ಆಗ್ತಾರೆ, ಅವರೇ ಗೆಲ್ಲೋದು ಅನ್ನೋ ಮಾತುಗಳು ಕಳೆದ ಒಂದು ವರ್ಷದಿಂದಾನು ಕೇಳಿ ಬರ್ತಾ ಇತ್ತು. ಆದರೆ ಕಡೆ ಕ್ಷಣದಲ್ಲಿ ವಿನಯ್ ಕುಮಾರ್ಗೆ ಟಿಕೆಟ್ ಮಿಸ್ ಆಯಿತು. ಈಗ ವಿನಯ್ ಕುಮಾರ್ ಕೂಡ ಪ್ರತಿ ಹಳ್ಳಿಗಳಿಗೂ ಭೇಟಿ ಕೊಡ್ತಾ ಇದ್ದಾರೆ. ನಾನು ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ರೆ ನೀವು ನನಗೆ ಓಟ್ ಹಾಕ್ತೀರಾ, ನನ್ನನ್ನು ಗೆಲ್ಲಿಸ್ತೀರಾ ಅಂತೇಳಿ ಜನರಿಂದನೇ ಅಭಿಪ್ರಾಯವನ್ನು ಪಡಿತಾ ಇದ್ದಾರೆ. ಎಷ್ಟೋ ಹಳ್ಳಿಗಳಲ್ಲಿ ವಿನಯ್ ಕುಮಾರ್ಗೆ ಪಾಸಿಟಿವ್ ರೆಸ್ಪಾನ್ಸ್ ಕೂಡ ಸಿಗ್ತಾ ಇದೆಯಂತೆ. ಹೀಗಾಗಿ ವಿನಯ್ ಕುಮಾರ್ ಪಕ್ಷೇತರವಾಗಿ ಸ್ಪರ್ಧೆ ಮಾಡೋದು ಬಹುತೇಕ ಖಚಿತ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಆವಾಗ ವಿನಯ್ ಕುಮಾರ್ ಸ್ವತಂತ್ರವಾಗಿ ಸ್ಪರ್ಧೆ ಮಾಡ್ತೀನಿ ಅಂತ ಅನೌನ್ಸ್ ಮಾಡ್ತಾರೋ ಅಲ್ಲಿಂದಾನೇ ಅವರ ಪರವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಅಭಿಯಾನ ಶುರುವಾಗಿದೆ. 13 ಲಕ್ಷದಷ್ಟಿರುವಂತಹ ಅಹಿಂದ ವರ್ಗದವರೊಬ್ಬರು ದಾವಣಗೆರೆ ಲೋಕಸಭೆಗೆ ಅಭ್ಯರ್ಥಿಯಾಗಲು ಯೋಗ್ಯತೆ ಇಲ್ಲವೇ? ಹಿಂದುಳಿದ ವರ್ಗದವರಿರೋದು ಕೇವಲ ಶಾಮಿಯಾನ ಹಾಕೋದಕ್ಕೆ, ಪೋಸ್ಟರ್ ಹಚ್ಚೋಕೆ, ಕರಪತ್ರ ಹಂಚೋಕೆ, ಜೈಕಾರ ಹಾಕೋಕ್ಕೆ, ವೋಟ್ ಮಾಡೋಕ್ಕೆ ಮಾತ್ರ ಸೀಮಿತನಾ? ಹಿಂದುಳಿದವ್ರಿಗೆ ಯಾಕೆ ಟಿಕೆಟ್ ಕೊಡಲಿಲ್ಲ ನೀವು? ವಿನಯ್ ಕುಮಾರ್ ಯಾಕೆ ಟಿಕೆಟ್ ಕೊಟ್ಟಿಲ್ಲ ದಾವಣಗೆರೆ ಲೋಕಸಭಾ ಕ್ಷೇತ್ರದಲ್ಲಿ? ವಿನಯ್ ಕುಮಾರ್ ಗೆದ್ದೇ ಗೆಲ್ತಿದ್ರು, ಅಂಥವ್ರನ್ನ ಯಾಕೆ ಕೈ ಬಿಟ್ರಿ ಅಂತೇಳಿ ಈಗ ಸಾಮಾಜಿಕ ಜಾಲತಾಣದಲ್ಲಿ ಕಾಂಗ್ರೆಸ್ ನಾಯಕರನ್ನ ವಿನಯ್ ಕುಮಾರ್ ಬೆಂಬಲಿಗರು ಮತ್ತು ಅಹಿಂದ ವರ್ಗದ ಮುಖಂಡರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ಕ್ಯಾಪ್ಷನ್ ಹಾಕಿದ್ದಾರೆ, ಮನೆಯ ಮಗನನ್ನ ಗೆಲ್ಲಿಸುವ ಜವಾಬ್ದಾರಿ ನಿಮ್ಮದು, ಈ ಬಾರಿ ಸ್ವಾಭಿಮಾನಿ ವಿನಯ್ ಅವರನ್ನ ಗೆಲ್ಲಿಸಿ ಅನ್ನೋ ಒಂದು ಅಭಿಯಾನ ಶುರುವಾಗಿದೆ. ಇದು ನಿಜಕ್ಕೂ ಶಾಮನೂರ್ ಕುಟುಂಬಕ್ಕೆ ಭಾರಿ ಆಘಾತ ಅಂತಾನೆ ಹೇಳ್ಬಹುದು. ಶಾಮನೂರು ಶಿವಶಂಕರಪ್ಪ ಮತ್ತು ಅವರ ಮಗ ಮಲ್ಲಿಕಾರ್ಜುನ್ ಅವರು ಮೊದಲಿನಿಂದಾನು ಗೆದ್ಕೊಂಡು ಬರ್ತಾ ಇರೋದು ಅಹಿಂದ ವರ್ಗದ ಮತದಾರರಿಂದಾನೇ. ಅವರು ಪ್ರತಿನಿಧಿಸುವ ಕ್ಷೇತ್ರದಲ್ಲಿ ಲಿಂಗಾಯತರು ಕಮ್ಮಿ ಇರೋದು, ಅಹಿಂದ ವರ್ಗದವರೇ ಪ್ರಾಬಲ್ಯ ಸಾಧಿಸಿರೋದು. ಅಹಿಂದ ವರ್ಗದವರ ಮತವನ್ನು ಪಡೆದೆ ಶಾಮನೂರು ಶಿವಶಂಕರಪ್ಪ ಮತ್ತು SS Mallikarjun ಗೆದ್ಕೊಂಡ್ಬಂದಿದ್ರು. ಆದರೆ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಶಾಮನೂರು ಶಿವಶಂಕರಪ್ಪನವರ ಸೊಸೆ ಪ್ರಭಾ ಅವರು ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದಾರೆ. ಈಗ ವಿನಯ್ ಕುಮಾರ್ಗೆ ಟಿಕೆಟ್ ಮಿಸ್ ಆಗಿರೋದ್ರಿಂದ ದಾವಣಗೆರೆ ಜಿಲ್ಲೆನಲ್ಲಿರುವಂತಹ ಅಹಿಂದ ಮತದಾರರು ಕೆರಳಿ ಕೆಂಡವಾಗಿದ್ದಾರೆ. ಇದು ಅವರಿಗೆ ಭಾರೀ ಮರ್ಮಾಘಾತ ಕೊಡಬಹುದು ಚುನಾವಣೆಯಲ್ಲಿ. ಅಹಿಂದ ವರ್ಗದ ಮತಗಳಿಲ್ಲದೇನೆ ಪ್ರಭಾ ಮಲ್ಲಿಕಾರ್ಜುನ್ ಗೆಲ್ಲೋದಕ್ಕೆ ಸಾಧ್ಯವೇ ಇಲ್ಲ. ಇಲ್ಲಿ ವಿನಯ್ ಕುಮಾರ್ಗೆ ಟಿಕೆಟ್ ಮಿಸ್ ಆಗಿರೋದ್ರಿಂದ ಅಹಿಂದ ವರ್ಗದವರು ಆಕ್ರೋಶಗೊಂಡಿದ್ದಾರೆ. ವಿನಯ್ ಕುಮಾರ್ಗೆ ನಮ್ಮ ಸಪೋರ್ಟ್ ಅಂತ ಹೇಳ್ತಾ ಇದ್ದಾರೆ. ವಿನಯ್ ಕುಮಾರ್ ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದರೆ ಖಂಡಿತವಾಗಿಯೂ ನಾವು ಓಟ್ ಹಾಕ್ತೀವಿ, ಅವ್ರಿಗೆ ಗೆಲ್ಲಿಸ್ಕೋತೀವಿ ಅಂತೇಳಿ ಸಾಮಾಜಿಕ ಜಾಲತಾಣದಲ್ಲೇ ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಇದು ನಿಜಕ್ಕೂ ಶಾಮನೂರು ಶಿವಶಂಕರಪ್ಪನವರು ಕನಸು ಮನಸ್ಸಿನಲ್ಲೂ ನೆನೆಸ್ಕೊಂಡಿರ್ಲಿಲ್ಲ. ವಿನಯ್ ಕುಮಾರ್ನ ನಿರ್ಲಕ್ಷ್ಯ ಮಾಡಿದ್ರೆ ಏನೋ ಸೈಲೆಂಟ್ ಆಗ್ಬಿಡ್ತಾನೆ ಹುಡುಗ ಅಂತ ಅನ್ಕೊಂಡಿದ್ರು. ಆದರೆ ವಿನಯ್ ಕುಮಾರ್ ವೈಲೆಂಟ್ ಆಗ್ತಾ ಇದ್ದಾರೆ. ಪ್ರತಿ ಹಳ್ಳಿಗಳಿಗೆ ಹೋಗಿ ಜನಗಳಿಂದ ಅಭಿಪ್ರಾಯವನ್ನು ಪಡಿತಾ ಇದ್ದಾರೆ. ನಾನು ಪಕ್ಷೇತರವಾಗಿ ಸ್ಪರ್ಧೆ ಮಾಡಿದ್ರೆ ನನಗೆ ಓಟ್ ಹಾಕ್ತೀರಾ ಅಂತ ಅವರಿಂದ ಸಲಹೆ ಮತ್ತು ಅಭಿಪ್ರಾಯವನ್ನು ಪಡೆದು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ತಯಾರಾಗ್ತಾ ಇರೋದು ನಿಜಕ್ಕೂ ಇದು ಪ್ರಭಾ ಮಲ್ಲಿಕಾರ್ಜುನ್ ಅವರಿಗೆ ಭಾರಿ ಮರ್ಮ.